ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ತ್ರಿಮೂರ್ತಿಗಳಲ್ಲಿ ಒಂದಾದ ಶಿವನ ಆರು ಪ್ರಮುಖ ವಿಷಯಗಳು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಶಿವನು ಹಿಂದೂ ಧರ್ಮದಲ್ಲಿ ಮಹತ್ವದ ದೇವತೆಗಳಲ್ಲಿ ಒಬ್ಬನಾಗಿ ಪರಿಗಣಿಸಲಾಗುತ್ತದೆ. ಶಿವನನ್ನು ಮಹಾದೇವ, ನಟರಾಜ, ಪಶುಪತಿ, ಶಂಕರ ಎಂದು ಕರೆಯಲಾಗುತ್ತದೆ. ಮಹಾದೇವ ಎಂದರೆ ಮಹಾನ್ ದೇವತೆ ಎಂದರ್ಥ. ಪಶುಪತಿ ಎಂದರೆ ಪ್ರಾಣಿಗಳ ಅರಸು ಎಂದರ್ಥ. ನಟರಾಜ ಎಂದರೆ ನೃತ್ಯದ ರಾಜ ಎಂದರ್ಥ. ಶಂಕರ ಎಂದರೆ ಶ್ರೇಯಸ್ಸು ನೀಡುವವನು ಎಂದರ್ಥ ಎಂದು ಹಲವಾರು ಹೆಸರಿನಲ್ಲಿ ಕರೆಯಲಾಗುತ್ತದೆ. ಶಿವನ ಸೃಷ್ಟಿ, ಸ್ಥಿತಿ, ಲಯವನ್ನು ನಿರ್ವಹಿಸುವ ತ್ರಿಮೂರ್ತಿಗಳಲ್ಲಿ ಮಹತ್ವದ ಪಾತ್ರ ವಹಿಸುತ್ತಾನೆ. ತ್ರಿಮೂರ್ತಿಗಳಲ್ಲಿ ಬ್ರಹ್ಮ, ವಿಷ್ಣು, ಶಿವರೆಲ್ಲ ಶಿವನಿಗೆ ಲಯಕರ್ತನ ಸ್ಥಾನವಿದೆ. ಶಿವನ ರೂಪ. ಶಿವನ ಆಕೃತಿಯು ಬಹಳ ವಿಶಿಷ್ಟವಾಗಿದೆ. ಅವರು ತ್ರಿನೇತ್ರೆಯ ಮೂರನೇ ಕಣ್ಣು ಆಗಿದ್ದಾರೆ. ಇದು ಜ್ಞಾನ ಮತ್ತು ದೃಷ್ಟಿಯ ಸಂಕೇತವಾಗಿದೆ. ಶಿವನ ತಲೆಯ ಮೇಲೆ ಗಂಗೆಯನ್ನು ಹೊತ್ತಿರುವ ದೃಶ್ಯವು ಪವಿತ್ರತೆ ಮತ್ತು ಜೀವದ ಸ್ರೋತಸ್ಸನ್ನು ಸಂಕೇತಿಸುತ್ತದೆ. ಕಂಠದಲ್ಲಿ ಹಾಲಾಹಲ ವಿಷವನ್ನು ಇಟ್ಟುಕೊಂಡ ನೀಲಕಂಠ ಎಂಬ ಹೆಸರು ಪಡೆದುಕೊಂಡ ಕವಚವಿಲ್ಲದೆ ಶಿವನು. ಶಿವನ ದೇಹವು ಧೈರ್ಯ ಮತ್ತು ತ್ಯಾಗದ ಸಂಕೇತವಾಗಿದೆ. ಜಟಾಮುಡಿಯಲ್ಲಿ ಚಂದ್ರನನ್ನು ಹೊತ್ತಿರುವುದು ಶಿವನ ಚೈತನ್ಯ ಮತ್ತು ಅವನ ಶಕ್ತಿಯ ಅನಂತವಾದದ್ದು ಎಂಬುದು ತಿಳಿಸುತ್ತದೆ. ಅವರಿಗೆ ವೃಷಭ ವಾಹನವಾಗಿ ಇರುತ್ತದೆ. ಇದು ಭಕ್ತಿಯ ಮತ್ತು ಧೈರ್ಯದ ಸಂಕೇತವಾಗಿದೆ. ಶಿವನು ಸರ್ವದಾ ಕುಶಲನ, ತಪಸ್ವಿ ಮತ್ತು ಬಾಳಿನ ಸರ್ವೋತ್ತಮ ಸ್ಥಿತಿಯನ್ನು ಪ್ರತಿಪಾದಿಸುತ್ತಾರೆ. ಶಿವನ ಲೀಲೆಗಳು. ಶಿವನ ಕಥೆಗಳು ಪುರಾಣಗಳಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಬರೆದಿವೆ. ಇಲ್ಲಿವೆ ಕೆಲವು ಮುಖ್ಯ ಕಥೆಗಳು. ಸೃಷ್ಟಿ ಮತ್ತು ಲಯ. ತಾಂಡವ ನೃತ್ಯವು ಶಿವನ ಪ್ರಸಿದ್ಧ ಲೀಲೆಯಾಗಿದೆ. ಶಿವನ ತನ್ನ ನೃತ್ಯದ ಮೂಲಕ ಸೃಷ್ಟಿಯ ಆವರ್ತನೆ, ಸ್ಥಿತಿಯನ್ನು ಮತ್ತು ಲಯವನ್ನು ನಿರ್ವಹಿಸುತ್ತಾನೆ. ನಟರಾಜ ಎಂಬ ಅವತಾರದಲ್ಲಿ ಶಿವನು ನೃತ್ಯ ಮೂರ್ತಿಯಾಗಿ ಕಾಣಿಸಿಕೊಳ್ಳುತ್ತಾರೆ.
ಸಮುದ್ರ ಮಥನ. ಪುರಾಣಗಳಲ್ಲಿ ಸಮುದ್ರ ಮಥನದ ಕಥೆಯವಾಗಿದೆ. ಈ ಘಟನೆಯಲ್ಲಿ ದೇವತೆಗಳು ಮತ್ತು ದಾನವರು ಅಮೃತವನ್ನು ಪಡೆಯಲು ಸಮುದ್ರವನ್ನು ಮಥನಿಸುತ್ತಾರೆ. ಈ ವೇಳೆ ಹಾಲಾಹಲ ಎಂಬ ವಿಷ ಹೊರಬರುತ್ತದೆ. ಇದು ಲೋಕವನ್ನೇ ನಾಶ ಮಾಡಬಹುದು. ಶಿವನು ಆ ವಿಷವನ್ನು ಕುಡಿದು ಕಂಠದಲ್ಲಿ ಇಟ್ಟುಕೊಂಡ ಹಾಗೆ ಜಗತ್ತನ್ನು ರಕ್ಷಿಸುತ್ತಾರೆ. ಗಂಗಾಧಾರಣೆ. ಗಂಗಾ ನದಿಯು ಭೂಮಿಗೆ ಬರುವಾಗ ತನ್ನ ಶಕ್ತಿಯಿಂದ ತುರ್ತಾಗಿ ಭೂಮಿಗೆ ತಾಕಿದರೆ ನಾಶ ಸಂಭವಿಸಬಹುದು ಎಂದು ಶಿವನು ತನ್ನ ಜಟಾಮುಡಿಯಲ್ಲಿ ಗಂಗೆಯನ್ನು ಹಿಡಿದಿಟ್ಟುಕೊಂಡ. ನಿಧಾನವಾಗಿ ಭೂಮಿಗೆ ಹರಿಸಿದರು. ಶಿವನ ಮಹತ್ವ. ಶಿವನು ಕೇವಲ ದೇವತೆ ಮಾತ್ರವಲ್ಲ, ಬದುಕಿನ ತತ್ವಗಳನ್ನು ಪ್ರತಿನಿಧಿಸುವ ಚಿಹ್ನೆಯಾಗಿದ್ದಾರೆ. ಶಿವನ ಭಕ್ತಿಯು ಹಲವಾರು ರೀತಿಗಳಲ್ಲಿ ವ್ಯಕ್ತವಾಗುತ್ತದೆ. ಶಿವನ ಉತ್ಸವಗಳು, ವಿಶೇಷವಾಗಿ ಮಹಾಶಿವರಾತ್ರಿಯ ಭಕ್ತರಿಗೆ ಪವಿತ್ರತೆಯನ್ನು ನೀಡುವ ಕಾಲವಾಗಿದೆ. ಶಿವನ ಸದಾಕಾಲಿಕೆಯ ತತ್ವಗಳು ಅವನ ಭಕ್ತರಿಗೆ ಜೀವನದ ಪ್ರಮುಖ ಪಾಠಗಳನ್ನು ಕಲಿಸುತ್ತದೆ. ತ್ಯಾಗ, ಶ್ರದ್ಧೆ, ಸಮಾನತೆ, ಸಹನೆ ಈ ತತ್ವಗಳಲ್ಲಿವೆ. ಶಿವನ ಭಕ್ತಿ. ಶಿವನನ್ನು ಪೂಜಿಸುವ ವಿವಿಧ ಮಾರ್ಗಗಳಿವೆ. ಲಿಂಗ ಪೂಜೆ. ಶಿವನು ಶಿವಲಿಂಗ ರೂಪದಲ್ಲಿ ಭಕ್ತರಿಗೆ ಪ್ರತ್ಯಕ್ಷನಾಗುತ್ತಾನೆ. ಶಿವಲಿಂಗವು ಜೀವ ಮತ್ತು ಸೃಷ್ಟಿಯ ಪರಮತತ್ವವನ್ನು ಪ್ರತಿನಿಧಿಸುತ್ತದೆ. ಮಹಾಶಿವರಾತ್ರಿ. ಮಹಾಶಿವರಾತ್ರಿಯಂದು ಭಕ್ತರು ಉಪವಾಸವನ್ನಿಟ್ಟು ಕೀರ್ತನೆಗಳಲ್ಲಿ ತೊಡಗಿ ಶಿವನ ಆರಾಧನೆ ಮಾಡುತ್ತಾರೆ. ಈ ಉತ್ಸವವು ಧರ್ಮ ಮತ್ತು ನಿಷ್ಠೆ, ಆಧ್ಯಾತ್ಮಿಕತೆಯ ಸಂಕೇತವಾಗಿದೆ. ಶಿವನ ಸಿದ್ಧಾಂತಗಳು. ಶಿವತತ್ವವು ಕೇವಲ ಧಾರ್ಮಿಕ ಮಾತ್ರವಲ್ಲ, ಆಧ್ಯಾತ್ಮಿಕತೆಯ ಮಹತ್ವವನ್ನು ಪ್ರತಿಪಾದಿಸುತ್ತದೆ. ಅಹಿಂಸಾ ಮತ್ತು ಸಹನೆ. ಶಿವನು ತನ್ನ ಕಾರ್ಯಗಳಲ್ಲಿ ಶಾಂತಿ ಮತ್ತು ಸಮತೋಲನವನ್ನು ಪ್ರತಿಪಾದಿಸುತ್ತಾನೆ. ಧರ್ಮ ಮತ್ತು ಸತ್ಯ. ಶಿವನು ತನ್ನ ಭಕ್ತರಿಗೆ ಸದಾ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸುತ್ತಾನೆ. ತ್ಯಾಗ ಮತ್ತು ತಪಸ್ಸು. ಶಿವನು ತಪಸ್ವಿಯಾಗಿ ತನ್ನ ಜೀವನವನ್ನು ಭಕ್ತಿಯೊಂದಿಗೆ ರೂಪಿಸಿದನು.
ಶಿವನ ಪೋಷಕರು ಮತ್ತು ಕುಟುಂಬ. ಶಿವನ ಪತ್ನಿ ಪಾರ್ವತಿ ದೇವಿ ಅವರ ಸಾಕ್ಷಾತ್ ಶಕ್ತಿ. ಶಿವನ ಮತ್ತು ಪಾರ್ವತಿಯ ಸಮಾನತೆಯನ್ನು ಪ್ರತಿನಿಧಿಸುತ್ತಾರೆ. ಅವರ ಮಕ್ಕಳು ಗಣೇಶ ಮತ್ತು ಕಾರ್ತಿಕೇಯರು. ಶಿವನು ಕೇವಲ ದೇವತಾ ಆಕೃತಿಯಲ್ಲ, ಅವರ ತತ್ವಜ್ಞಾನ, ಭಕ್ತಿ, ಶ್ರದ್ಧೆಯ ಸಂಕೇತ. ಶಿವನಿಗೆ ಪ್ರಾರ್ಥಿಸುವ ಮೂಲಕ ಜೀವಿಗಳು ಧೈರ್ಯ ಮತ್ತು ಶಾಂತಿ, ಸಮತೋಲನವನ್ನು ಪಡೆಯುತ್ತಾರೆ.